ಇವರು ನಮ್ಮ ಖುಷ್ವಂತ್ ಸಿನ್ಹಾ. ಇವರು ತಮ್ಮ ಶುಭಪಾದವನ್ನು ಹೊಸ ಮನೆಯಲ್ಲಿ ಇಟ್ಟರು.
ಮನೆ ತುಂಬಾ ಚೆನ್ನಾಗಿ ಕಟ್ಸಿದಿರಿ ಕುಶ್ವಂತ್ ಅವ್ರೆ. ನೀವು ಪ್ರಗತಿಯ ಮೊದಲ ಮೆಟ್ಟಿಲು ಹತ್ತಿದ್ದೀರಿ.
ಗೃಹ ಪ್ರವೇಶದ ಸ್ವಲ್ಪ ಸಮಯದ ನಂತರ ಖುಷ್ವಂತ್ ಅವರು ಯಶಸ್ಸಿನ ಎರಡನೇ ಹೆಜ್ಜೆ ಇಟ್ಟರು।
ಕುಶ್ವಂತ್ ಅವರೇ, ಕುಶ್ವಂತ್ ಅವರೇ, ಮಗಳದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ಆಯ್ತು. ಅವಳ ಲೆಟರ್ ತಂದಿದ್ದೀನಿ.
ಯಶಸ್ಸಿನ ಈ ಸರಣಿ ಈಗಷ್ಟೇ ಶುರುವಾಗಿತ್ತು. ಯಾಕೆಂದ್ರೆ ಮುಂದಿನ ತಿಂಗಳೇ ಖುಷ್ವಂತ್ ಅವರ ಹೊಲದಲ್ಲಿ ಕೊಯ್ಲು ಶುರುವಾಗಬೇಕಿತ್ತು. ಬಹಳ ಉತ್ತಮ ಮತ್ತೆ ಭರಪೂರ.
ನಮಸ್ತೆ ಕುಶ್ವಂತ್ ಅವರೇ.
ಬನ್ನಿ ಬನ್ನಿ ಸರ್ಪಂಚ್ರೇ.
ಕುಶ್ವಂತ್ ಅವರೇ, ನಿಮ್ಮ ಫಸಲಂತೂ ನಮ್ಮ ಊರಿಗೆ ಮಾದರಿಯಾಗಿದೆ. ಹೌದು, ಮೊದಲು ಎಷ್ಟು ಕಷ್ಟ ಇತ್ತು, ಆದರೆ ಈಗ ಎಲ್ಲೆಲ್ಲೂ ಹಸಿರು.
ಹೌದು, ನಮಗೂ ಯಶಸ್ಸಿನ ರಹಸ್ಯ ಹೇಳಿ. ಅಯ್ಯೋ, ರಹಸ್ಯ ಏನಿಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಮ್ಯಾಕ್ಸಿಲ್ಡ್ನ ಅದ್ಭುತ.
ಮ್ಯಾಕ್ಸ್ ಯೀಲ್ಡ್ ಅದೇನು?
ಇದೇ ಧನುಕದ ಮ್ಯಾಕ್ಸ್ ಯೀಲ್ಡ್. ಇದೊಂದು ವಿಶೇಷ ಉತ್ಪನ್ನ. ಇದು ಬೆಳೆಗೆ ನೀಡುವುದು ವಾತಾವರಣದ ಬದಲಾವಣೆಯಿಂದ ಸುರಕ್ಷೆ ಮತ್ತು ಹೆಚ್ಚಿಸುವುದು ಪೋಷಕ ತತ್ವಗಳನ್ನು. ಧನುಕಾದ ಮ್ಯಾಕ್ಸ್ ಯೀಲ್ಡ್, ಬೆಳೆಯಲ್ಲಿ ಶಕ್ತಿ, ಬೆಳವಣಿಗೆಯ ಸ್ಫೂರ್ತಿ.